ಯಾವ ಕ್ಷಣದಲ್ಲಿ, ಯಾಕಂದರೆ ಪೆಹಲ್ಗಾಂವ್ ನಮಗೆ ಒಂದು ಸೂಚನಾ ಒಂದು ಆಕ್ರಮಣ ಆಗಿರುವಂಥದ್ದು. ಇದರಿಂದ ಎಚ್ಚರಿಕೆಗೊಳ್ಳಬೇಕು ನಾವು. ಯಾರ ಮೇಲೆ ಕೂಡ ಯಾವಾಗ ಬೇಕಾದರೂ ಆಕ್ರಮಣ ಆಗ್ಬೋದು. ಅವರಿಗೆ ಇಂಥವನು ಅಂಥವನು ಅಂತ ಏನಿಲ್ಲ ಅವನಿಗೆ. ಅವನಿಗೆ ಕಾಂಗ್ರೆಸ್ನವನಾಗಬೇಕು, ಬಿ ಜೆ ಪಿಯವನಾಗಬೇಕು, ಆರ್ ಎಸ್ ಎಸ್ನವನು ಬೇಕು, ಜೆ ಡಿ ಎಸ್ನವರು, ಹಾಗೆ ಪ್ರಶ್ನೆ ಇಲ್ಲವೇ ಇಲ್ಲ. ಹುಡುಗಿಯರನ್ನ ಹಾಕಿ ಹರಿಸ್ಕೊಂಡು ಹೋಗೋ ಹಾಗೆ ಹರಿಸ್ಕೊಂಡು ಹೋಗ್ತಾರೆ. ಬಿ ಜೆ ಪಿ ಹುಡುಗಿಯನ್ನು ಅಂತ ಹರಿಸ್ಕೊಂಡು ಹೋಗ್ತಾರೆ, ಬಿ ಜೆ ಪಿ ಹಸುವನ್ನು ಅಂತ ಹರಿಸ್ಕೊಂಡು ಹೋಗ್ತಾರೆ. ಅದೇನಿಲ್ಲ, ಹಸು ಬೇಕು, ಹೆಣ್ಣು ಬೇಕು, ಆ ರೀತಿ ಮಾಡ್ತಾ ಹೋಗ್ತಾರೆ. ಕೊಲ್ಲಬೇಕಾದರೂ ಆ ರೀತಿ ಯೋಚನೆ ಮಾಡ್ತಾರೆ. ಒಂದು ಭಯದ ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಒಂದು ಒಂದು ಪ್ರಯತ್ನ ಇದು. ಈಗ ಅಕಸ್ಮಾತ್ ಹೀಗಾಯಿತು, ಇನ್ನು ನಾಳೆ ನಾವು ನಡೆಯುವುದು ಹೇಗೆ ಅಂತ ಯೋಚನೆ ಮಾಡುವಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಬೇಕು. ಹಿಂದೂ ಸಮಾಜ ಇದಕ್ಕೆ ಹೆದರುವುದಿಲ್ಲ, ಬಗ್ಗುವುದಿಲ್ಲ, ಅದು ಓಡುವುದಿಲ್ಲ. ಇದರಲ್ಲಿ ಓಡುವಂಥ, ಅದಕ್ಕೆ ನಾನು ಹೇಳುವುದು, ಓಡುವುದು ಎಲ್ಲಿಗೆ? ನಾವು ನಾವು ಇಲ್ಲೇ ಬದುಕಬೇಕು, ಇಲ್ಲೇ ಗೌರವಯುತವಾಗಿ ಬದುಕಬೇಕು, ನ್ಯಾಯಯುತವಾಗಿ ಬದುಕಬೇಕು. ಆ ರೀತಿ ಯೋಚನೆ ಮಾಡ್ತಾ ಇರುವಂಥ ಹಿಂದೂ ಸಮಾಜ. ಅದಕ್ಕೋಸ್ಕರ ಹಿಂದೂ ಸಮಾಜ ಹಾಗೆ ಯೋಚನೆ ಮಾಡಬೇಕು. ಬಂದಾಗ ಇದನ್ನೆಲ್ಲ ಎದುರಿಸಬೇಕು, ಎಚ್ಚರಿಕೆಯಿಂದ ಇರಬೇಕು, ಎಚ್ಚರಿಕೆ ತಪ್ಪಿರಬಾರ್ದು, ಏನಾಗೋದಿಲ್ಲ ನನಗೆ ಅಂತ ಯಾರೂ ಯೋಚನೆ ಮಾಡಬಾರ್ದು. ಅದಕ್ಕೆ ಪೆಹಲ್ಗಾಂವ್ ಒಂದು ನಮಗೆ ದೃಷ್ಟಿ ಕೊಟ್ಟಿರುವಂಥದ್ದು ಅಂತ, ಯಾವ ಸಂದರ್ಭದಲ್ಲಿ ಏನು ಆಗ್ಬೋದು ಅಂಥ ಪರಿಸ್ಥಿತಿ ಹಿಂದೂ ಸಮಾಜಕ್ಕೆ ಇದೆ ಇವತ್ತು ಅಂತ.
ಅಂದರೆ ರಿವೆಂಜ್ ತೀರಿಸ್ತೀವಿ ಅಂತ ಫೇಸ್ಬುಕ್ಗಳೆಲ್ಲ ಹಾಕಿದ್ದಾರೆ, ಅದ್ರ ಬಗ್ಗೆ ಏನು?
ಯಾರು
ಅಂದರೆ ತುಂಬ ಜನ ಈ ಹಿಂದೆ ಕೂಡ ಇನ್ಸ್ಟಾಗ್ರಾಮ್ಗಳಲ್ಲಿ ಇವರದೇ ಫೋಟೋಗಳನ್ನು ಹಾಕಿ.
ಅಲ್ಲ, ಅವರು ಮಾಡಲಿ, ನಾವು ಅದನ್ನು ಎದುರಿಸಲಿಕ್ಕೆ ತಯಾರಾಗಿದ್ದೇವೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಎಲ್ಲ ಹಿಂದೂ ಸಮಾಜದ ಎಲ್ಲ ವ್ಯಕ್ತಿಗಳು ಕೂಡ ಎಚ್ಚರದಿಂದ ಇರಬೇಕು ಅಂತ, ಎಚ್ಚರದಿಂದ ಇರಬೇಕಾದಂಥ ಕಾಲಘಟ್ಟ ಇದು ಅಂತ. ಅದಕ್ಕೆ ನನಗೇನಾಗೋದಿಲ್ಲ, ನನ್ನ ಮೇಲೆ ಯಾರು ಏನು ಮಾಡೋದಿಲ್ಲ ಅಂತ ಹೇಳುವಂಥ ಭ್ರಮೆಯಿಂದ ಹೊರಗೆ ಬರಬೇಕು ಅಂತ, ಆ ಹುಚ್ಚು ಭ್ರಮೆಯಿಂದ ಹೊರಗೆ ಬರಬೇಕು. ಯಾರ ಮೇಲೂ ಏನು ಮಾಡ್ಬೋದು. ಅದಕ್ಕೋಸ್ಕರ ನಾನು ಹೇಳಿದ್ದು, ನೀವು ಪ್ರೆಸ್ ರಿಪೋರ್ಟರ್ಸ್ ಇದ್ದೀರಾ, ಮಾಧ್ಯಮದವರು ಇದ್ದೀರಾ, ದೃಶ್ಯ ಮಾಧ್ಯಮದವರು ಇದ್ದೀರಾ, ನಾವೆಲ್ಲ ಆರಾಮಾಗಿರ್ತೇವೆ, ನಮ್ಮ ಯಾರ ಮೇಲೆ ಬೇಕಾದ್ರೂ ಮಾಡ್ಬೋದು. ಅವರಿಗೆ ಒಟ್ಟು ಹಿಂದೂ ಸಮಾಜ. ಅದರಲ್ಲಿ ಕೆಲವರು ಸ್ವಲ್ಪ ಮುಂದೆ ಬರುವವರನ್ನು ಕಾಣ್ಬೋದು, ಕೆಲವು ಹಿಂದೆ ಇರುವಂಥ ಇರ್ಬೋದು. ಅದಕ್ಕೆ ನಾನು ಹಾಗೆ ಹೇಳಿರೋದು, ಯಾವುದೋ ಹುಡುಗಿಯನ್ನು ಹಾರಿಸ್ಬೇಕಾದ್ರೆ ಬಿ ಜೆ ಪಿ ಹುಡುಗಿ, ಬಿ ಜೆ ಪಿ ಹಸು ಹಾಗೆ ಅಂತ ಯೋಚನೆ ಮಾಡೋದಿಲ್ಲ ಅವರು ಅಂತ. ಅವರು ಯೋಚನೆ ಮಾಡಬೇಕಾದ್ರೆ ಹಿಂದೂ ಆದರೆ ಆಯಿತು ಅವನಿಗೆ, ಯಾವ ಹಿಂದೂ ಆಗ್ತದೆ. ಹಿಂದೂವನ್ನು ಕೊಲ್ಲುವಂಥ ಸಂದರ್ಭದಲ್ಲಿ ಕೊಲ್ತಾನೆ, ಹಾರಿಸ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಹಾರಿಸ್ಕೊಂಡು ಹೋಗ್ತಾನೆ, ಅನ್ಯಾಯ ಮಾಡುವಂಥ ಸಂದರ್ಭ ಅನ್ಯಾಯ ಮಾಡ್ತಾನೆ. ಅದು ಭೂ ಜಿಹಾದ್ ಇರ್ಬೋದು, ಅಥವಾ ಗೋ ಜಿಹಾದ್ ಇರ್ಬೋದು, ಅಥವಾ ಲವ್ ಜಿಹಾದ್ ಇರ್ಬೋದು, ಯಾವುದೇ ರೀತಿಯಲ್ಲಿ ಈ ರೀತಿಯ ಕಾರ್ಯಕ್ಕೆ ಅವರು ತಯಾರಾಗಿದ್ದಾರೆ ಅಂತ.
ಈ ಪ್ರಕರಣದಲ್ಲಿ ಕರ್ನಾಟಕ ಪೊಲೀಸರಿಂದ ನ್ಯಾಯ ಸಿಗ್ಬೋದು ಅಂದರೆ ಮಂಗಳೂರು ಪೊಲೀಸರು ಇದಕ್ಕೆ ಒಂದು ನ್ಯಾಯ ಕೊಡ್ಬೋದು ಅಂತ.
ಹಿಂದಿನ ಇದನ್ನು ನೋಡಿದರೆ ನ್ಯಾಯ ಸಿಗ್ತದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಅದಕ್ಕೆ ಈಗ ಸರ್ಕಾರನೂ ಅವರ ಪರವಾಗಿ ಇದ್ದಾಗ ಮತ್ತೆ ಇದನ್ನು ದಾರಿ ತಪ್ಪಿಸುವಂಥ ಯಾರ ಪ್ರಾಕ್ಸಿಗಳನ್ನು ತಂದು ನಿಲ್ಲಿಸಿ, ಆ ಯಾರು ದುರ್ಬಲರಿದ್ದಾರೆ, ರಾಕ್ಷಸಿ ಜಿಹಾದಿ ಮನೋಭಾವ ಇರುತ್ತೆ, ಅವರು ಮತ್ತೆ ರಸ್ತೆಯಲ್ಲಿ ಹೋಗಲಿಕ್ಕೆ ಬಿಡ್ತಾರೆ. ಮತ್ತೆ ಮತ್ತೆ ಈ ಪ್ರಕರಣ ಮತ್ತೆ ಮುಂದುವರಿಯಲಿಕ್ಕೆ ಅವಕಾಶ ಮಾಡಿಕೊಡುವಂಥವ್ರು ಮಾಡ್ತಾರೆ ಅಂತ ನನ್ನ ಮನಸ್ಸು. ಇವತ್ತಿನ ಅವರ ಯೋಚನೆಗಳು ಅಥವಾ ಅವರು ಮಾಡ್ತಾ ಇರುವಂಥ ರೀತಿ ನೀತಿ, ಯಾಕಂದರೆ ಇವನಿಗೆ ಆಕ್ರಮಣ ಆಗ್ತದೆ ಅಂತ ಹೇಳಿದ್ರಂತೆ, ಎಚ್ಚರಿಕೆ ಎಚ್ಚರಿಕೆ ಇದೆ, ಪೊಲೀಸ್ ಪ್ರೊಟೆಕ್ಷನ್ ಯಾಕೆ ಕೊಡಲಿಲ್ಲ? ಪೊಲೀಸ್ ಪ್ರೊಟೆಕ್ಷನ್ ಕೊಡ್ಬೋದಾಯ್ತಲ್ಲ.
ಹಾಂ, ಇವನ ಇದರಲ್ಲಿ ಒಂದು ಇವನ ಕಾರ್ನಲ್ಲಿ ಯಾರೋ ಒಬ್ಬ ಪೊಲೀಸರನ್ನು ಬಿದ್ದು ಗನ್ ಮ್ಯಾನ್ ಯಾರನ್ನಾರು ಕೊಡ್ಬೋದಿದ್ರು, ಕೊಡಲಿಲ್ಲ ಅವರು.
ಅಲ್ಲ, ಅವರ ಆಯುಧಗಳನ್ನೇ ಕೆಲವೊಂದು ಅಸ್ತ್ರಗಳಿತ್ತು, ಅದನ್ನು ತೆಗೆದುಕೊಂಡಿದ್ದಾರೆ.
ಅದನ್ನು ತೆಗೆದಿದ್ದಾರೆ ಅಂತ ಆದರೆ ತೆಗೆದಿರ ಅಂತ ಅವರಿಗೆ ಗೊತ್ತಿತ್ತು ಅಂತ ಅರ್ಥ ಅದರದ್ದು. ಅದಕ್ಕೆ ನಾನು ಹೇಳಿದ್ದು ಇವರಿಂದ ನ್ಯಾಯ ಸಿಗ್ತದೆ ಅಂತ ನಮಗೆ ಅನಿಸ್ಲಿಲ್ಲ ಅಂತ. ಹಿಂದೂ ಸಮಾಜ ಹಿಂದೂ ಸಮಾಜದ ಜನರನ್ನು ನಿಶಸ್ತ್ರನ್ನಾಗಿ ಮಾಡೋದು, ಅವರಿಗೆ ಅಸ್ತ್ರ ಕೊಡೋದು. ಇಲ್ಲಿಂದ ಅಕಸ್ಮಾತ್ ತಲ್ವಾರ್ ತೆಗೆದಿದ್ದಾರೆ ಅಂತ ಆದರೆ ತಲ್ವಾರನ್ನು ಅವರಿಗೆ ಕೊಟ್ಟಿರ್ಬೋದು, ಅದಕ್ಕೆ ನೀವು ಹೊಡೀರಿ ಅಂತ ಹೇಳಿರ್ಬೋದು.
ಅಂದರೆ ಪೊಲೀಸ್ ಇಲಾಖೆ ಅಂದರೆ ಸೋರಿಕೆ ಆಗಿದೆ ಅಂತ ಹೇಳ್ತೀವಿ.
ಆಗಿರ್ಬೋದು, ಖಂಡಿತ ಆಗಿರ್ಬೋದು. ಇವರು ಹೀಗೆ ಹೋಗ್ತಾ ಇದ್ದಾರೆ, ಅದಕ್ಕೋಸ್ಕರ ಆಕ್ರಮಣ ಮಾಡಿ ಅಂತ. ಅವರ ಹತ್ರ ಏನಿಲ್ಲ, ಯಾಕಂದ್ರೆ ನಾವು ತೆಗೆದುಬಿಟ್ಟಾಗಿದೆ, ಅವರ ಹತ್ರ ಇದ್ದಂಥ ಇದನ್ನೆಲ್ಲ ತೆಗೆದುಬಿಟ್ಟಾಗಿದೆ ಅಂತ. ಅದಕ್ಕೆ ನಾವು ಇವತ್ತು ಸ ಸಜ್ಜಾಗಬೇಕಾದಂಥ ಕಾಲ ಇದೆ ಅಂತ, ಎಚ್ಚರಿಕೆಯಲ್ಲಿರಬೇಕು, ಸಜ್ಜಾಗಬೇಕು. ಇಲ್ಲ ಅಂತಾರೆ ಹಿಂದೂ ಸಮಾಜಕ್ಕೆ ಉಳಿಗಾಲ ಇಲ್ಲ. ಅದೇ ಪೆಹಲ್ಗಾಮ್ ಅದನ್ನೇ ಹೇಳಿರೋದು, ಅದನ್ನೇ ಅದು ಅರ್ಥ ಆಗಬೇಕು ಎಲ್ರಿಗೂ ಅಂತ ಅಷ್ಟೇ ಪ್ರಶ್ನೆ ಇರೋದು.
P F I ಸ್ಲೀಪರ್ ಸೆಲ್ಗಳು ಆ್ಯಕ್ಟಿವ್ ಆಗಿದೆ ಅಂತ ಬಹಳ ಹಿಂದೆ
ಖಂಡಿತ ಸ್ಲೀಪರ್ ಸೆಲ್ಗಳು ಯಾವಾಗಲೂ ಆ್ಯಕ್ಟಿವ್. ಮುಸಲ್ಮಾನರು ಆ್ಯಕ್ಟಿವ್ ಅಲ್ಲದವ್ರು ಯಾವಾಗ ಅವರು ಎಲ್ಲ ಸಂದರ್ಭದಲ್ಲಿ ಅವರ ಸಮಾಜವನ್ನೇ ಯೋಚನೆ ಮಾಡ್ತಾರೆ. ಅವರಿಂದ ಏನೇನಾಗ್ಬೋದು, ಎದುರಿನಲ್ಲಿ ಕೆಲವು ಜನ ಜಿಹಾದಿಗಳಿರುವುದು, ಅವರಿಗೆ ಸಹಕಾರ ಮಾಡುವಂಥ ಇನ್ನು ಕೆಲವು ವ್ಯಾಪಾರಸ್ಥರು ಉಳಿದಂಥ ಜನಗಳು ಎಲ್ಲರೂ ಮಾಡೋದು ಹೇಗೆ? ಈಗ ಇವರು ಹೋಗಿ ಅಡಗೆ ಕೂತ್ಕೊಳ್ಬೇಕಾದ್ರೆ ಎಲ್ಲಿ ಕೂತ್ಕೊಳ್ಳೋದು ಇವರು? ಅವರಿಗೆ ಬೆಂಬಲ ಈ ಸ್ಲೀಪರ್ ಸೆಲ್ ಅಂತ ನೀವು ಹೇಳುವಂಥ ಜನ ಸ್ಲೀಪಿಂಗ್ನಲ್ಲಿ ಇಲ್ಲ, ಅವರು ಎಚ್ಚರದಲ್ಲಿ ಇರೋದು. ಸ್ಲೀಪರ್ ಸೆಲ್ ಅಲ್ಲ ಅವರು, ಎಚ್ಚರದಲ್ಲಿರುವಂಥ ಸೆಲ್ ಅವರು. ಅದಕ್ಕೋಸ್ಕರ ಅವರು ಮಾಡ್ತಾನೆ ಇರ್ತಾರೆ. ಇಡೀ ಸಮಾಜ ಅವರಿಗೆ ಬೆಂಬಲ ಕೊಡ್ತಾ ಇದೆ.
ಹಿಂದೂ ನಾಯಕ
ಅಪರೂಪದಲ್ಲಿ ಯಾರೋ ಒಬ್ಬ ಅಬ್ದುಲ್ ಕಲಾಂ ಅಂಥವರನ್ನು ನಾವು ಹೇಳ್ಬೋದು ಅಷ್ಟೇ ಹೊರತು ನೂರಲ್ಲಿ ತೊಂಬತ್ತೊಂಬತ್ತು ಬಿಂದು ಒಂಬತ್ತೊಂಬತ್ತು ಒಂದಲ್ಲ ಒಂದು ರೀತಿಯ ಕೆಲವರಿಗೆ ಎದುರು ಬಂದು ಹೋರಾಟ ಮಾಡುವಂಥ ಧೈರ್ಯ ತಾಕತ್ತಿರಲಿಕ್ಕಿಲ್ಲ. ಉಳಿದಂಥವರೆಲ್ಲ ಮಾಡ್ತಾರೆ, ಮಾಡುವವರಿಗೆ ಇವರು ಬೆಂಬಲ ಕೊಡ್ತಾರೆ, ಎಲ್ಲ ರೀತಿಯ ಬೆಂಬಲ ಕೊಡ್ತಾರೆ. ಇವತ್ತು ಅಡಗುದು ಎಲ್ಲಿ ಅವರು? ಒಂದು ಪೊಲೀಸರ ಬೆಂಬಲ ಇರಬೇಕು, ಇಲ್ಲರ ಅವರ ಸಮಾಜದ ಬೆಂಬಲ ಇರಬೇಕು, ಇಲ್ಲರ ಅಡಗುದು ಹೇಗೆ ಅವರು? ಇಷ್ಟು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಕಾಣ್ತಾ ಉಂಟು, ತಕ್ಷಣ ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಆಗೋಲ್ಲ? ಖಂಡಿತ ಆಗುತ್ತೆ.
ಇನ್ನೊಂದು ಕಡೆಯಲ್ಲಿ ಅವರು ರೌಡಿ ಶೀಟರ್, ಇದು ಪ್ರತೀಕಾರದ ಹತ್ಯೆಗಳು ಅನ್ನುವಂಥದ್ದೆಲ್ಲ ಚರ್ಚೆಗಳಾಗ್ತಾ ಇದೆ. ಅದಕ್ಕೆ
ಪ್ರತೀಕಾರ ಎಂಥದ್ದು? ಪ್ರತೀಕಾರ ಎಂಥದ್ದು? ಈಗ ಅವನನ್ನು ಆ ಕೇಸ್ನಲ್ಲಿ ಸೇರಿಸಿದ ಹೌದಲ್ವ ಅಂತ ಯಾರು ಹೇಳಿದ್ರು? ಅವರೇನೋ ನೋಡಿದಾರಾ? ಸಿ ಸಿ ಟಿ ವಿಯಲ್ಲಿ ಅವರು ಗುರುತು ಹಿಡಿದಿದ್ದಾರಾ? ಏನೂ ಇಲ್ಲಲ್ಲ. ಸುಮ್ಮನೆ ಅವ್ರು ಹೇಳ್ತಾರೆ ಎಮ್ ಬಿ ಎನ್ ಕೇಸು ಮಾಡಲಿ, ಎಮ್ ಬಿ ಎನ್ ಕೇಸು ಮಾಡಲಿ ಅಂತ, ಅವರನ್ನು ಕೇಸಲ್ಲಿ ಹಾಕಿ ಇವರನ್ನು ಕೇಸಲ್ಲಿ ಹಾಕಿ ಅಂತ ಹೇಳಿ ಕೇಸ್ನಲ್ಲಿ ಹಾಕಿರ್ತಾರೆ. ಅವರು ಅಪರಾಧಿಗಳಾಗಲಿಲ್ಲ ಅಲ್ಲ, ಅವರನ್ನು ಇದರಲ್ಲಿ ಸೇರಿಸಿದ್ದಾರೆ ಅಷ್ಟೇ. ಅದು ಯಾರನ್ನು ಬೇಕಾದ್ರೂ ಸೇರಿಸ್ಬೋದು. ಅವರಿಗೆ ಸಮಾಧಾನ ಇಲ್ಲದವರನ್ನು ಯಾರನ್ನು ಮಟ್ಟ ಹಾಕಬೇಕು ಅಂತ ಯೋಚನೆ ಮಾಡಿದರೆ ಪೊಲೀಸ್ ಇಲಾಖೆ ಅಂಥವ್ರನ್ನು ಮಾಡ್ತಾರೆ ಅವರು. ಆ ರೀತಿ ಏನಿಲ್ಲ.
ಎಸ್, ಈಗಾಗಲೇ ಇದು ಪ್ರಭಾಕರ್ ಭಟ್ ಅವರು ಹೇಳ್ತಾ ಇರುವಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.